ಈ ನೆಲದ ಸಂಸ್ಕೃತಿ ಒಬ್ಬ ಮಾನವೀಯ ಮೌಲ್ಯಗಳನ್ನು ಉಳ್ಳಂತಹ ಒಬ್ಬ ಮನುಷ್ಯನನ್ನ ದೇವರನ್ನಾಗಿ ಮಾಡುವಂತಹ ಒಂದು ಸಂಸ್ಕೃತಿ ಇದು. ಕರ್ನಾಟಕದ ಇತಿಹಾಸದಲ್ಲಿ ಬರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯದ ಹಕ್ಕರಾಯ, ಬುಕ್ಕರಾಯ ಹಾಗೂ krishnadevaraya ರು, immadi pulakeshi. ನಮ್ಮ ಈ ನೆಲದ ಪರಂಪರೆಯನ್ನು ತಿಳಿದುಕೊಳ್ಳದೆ ಇರೋನು ಅವನೊಬ್ಬ ಅಜ್ಞಾನಿಯೇ ಸರಿ. ಸನಾತನ ಧರ್ಮ ಅಂತಂದ್ರೆ ಅದೊಂದು ಧರ್ಮ ಅಂತಲ್ಲ. ನಮಸ್ಕಾರ ಗೆಳೆಯರೇ. ಗೆಳೆಯರೇ, ಈ ನೆಲದ ಇತಿಹಾಸವನ್ನು ನಾವು ಓದಿದಾಗ ಮೈಯೆಲ್ಲ ರೋಮಾಂಚನ ಅನಿಸುತ್ತೆ. ಈ ನೆಲದಲ್ಲಿ ಹುಟ್ಟಿರುವಂಥ ನಾವೇ ಧನ್ಯರು ಅನ್ನೋ ಒಂದು ಮನೋಭಾವನೆ ಬರುವಂಥದ್ದು ಸಹಜನೇ. ಯಾಕೆ ಅಂತಂದ್ರೆ ಈ ನೆಲದ ಪರಂಪರೆನೇ ಹಾಗೆ, ಈ ನೆಲದ ಸಂಸ್ಕೃತಿನೇ ಆಗಿದೆ. ಈ ನೆಲದ ಸಂಸ್ಕೃತಿ ಒಬ್ಬ ಮಾನವೀಯ ಮೌಲ್ಯಗಳನ್ನು ಉಳ್ಳಂತಹ ಒಬ್ಬ ಮನುಷ್ಯನನ್ನ ದೇವರನ್ನಾಗಿ ಮಾಡುವಂತಹ ಒಂದು ಸಂಸ್ಕೃತಿ ಇದು. ಅಂತ ಈ ಒಂದು ನೆಲದ ಸಂಸ್ಕೃತಿ. ಈ ನೆಲದ ಸಂಸ್ಕೃತಿಯಲ್ಲಿ ಹುಟ್ಟಿದಂತಹ ರಾಜರು ಏನಿದಾರಲ್ಲ, ಅವ್ರು ಛತ್ರಪತಿ ಶಿವಾಜಿ ಮಹಾರಾಜರಾಗಿರ್ಬೋದು, ಅವ್ರ ಮಗ ಛತ್ರಪತಿ ಸಂಭಾಜಿ ಮಹಾರಾಜರು ಆಗಿರ್ಬೋದು. ಅವರಷ್ಟೇ ಅಲ್ಲ ಸ್ನೇಹಿತರೆ, ಆ ರೀತಿ ಸುಮಾರು ಜನ, ಮಹಾರಾಣಾ ಪ್ರತಾಪ್ ಸಿಂಹ, ಮತ್ತೆ ಪೃಥ್ವಿರಾಜ್ ಚೌಹಾನ್, ಮತ್ತೆ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಬರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯದ ಹಕ್ಕರಾಯ, ಬುಕ್ಕರಾಯ ಹಾಗೂ krishnadevaraya ರು, ಮತ್ತೆ ಅದಷ್ಟೇ ಅಲ್ಲದೆ ಚಾಲುಕ್ಯರ ವಂಶದಲ್ಲಿ ಬರ್ತಕ್ಕಂತಹ immadi pulakeshi, ಆರನೇ ವಿಕ್ರಮಾದಿತ್ಯ, ಇವರೆಲ್ಲ ಏನಿದಾರಲ್ಲ ಸಾಮಾನ್ಯ ಮನುಷ್ಯರಂತ ನನ್ನ ಕಣ್ಣಲ್ಲಿ ಅನ್ಸಲ್ಲ. ನನ್ಗನ್ಸೋದೇನಪ್ಪಾ ಅಂತಂದ್ರೆ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿರುವ ಹಾಗೆ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ ಎನ್ನುವ ಹಾಗೆ, ಯಾವಾಗ ಈ ನೆಲದಲ್ಲಿ ಅಧರ್ಮದ ಅಟ್ಟಹಾಸ ಜಾಸ್ತಿ ಆಗುತ್ತೋ ಹಾಗೂ ಧರ್ಮದ ಉಳುವಿಗಾಗಿ ಮತ್ತೆ ನಾನಿಲ್ಲಿ ಜನ್ಮ ಎತ್ತು ಬರ್ತೀನಿ ಅಂತ ಶ್ರೀಕೃಷ್ಣ ಹೇಳಿದ ಹಾಗೆ, ಶ್ರೀಕೃಷ್ಣನ ಪ್ರತಿರೂಪದಲ್ಲಿ ಈ ಎಲ್ಲಾ ಮಹಾಪುರುಷರು ಹುಟ್ಟಿದಾರ ಅನ್ನೋದೇ ನನ್ನ ಅಚಲವಾದ ನಂಬಿಕೆ. ಯಾಕೆ ಅಂತಂದ್ರೆ ಅವರು ಬದುಕಿರುವಂತಹ ಜೀವನ ಶೈಲಿ ಆಗಿರ್ಬೋದು, ಅವ್ರ ವ್ಯಕ್ತಿತ್ವ ಆಗಿರ್ಬೋದು, ಅದು ಅಸಾಮಾನ್ಯವಾದದ್ದು. ಅದನ್ನ ನೀವು ನಮ್ಮ ಭಾರತದ ಇತಿಹಾಸವನ್ನ ನೀವು ಓದ್ಲೇಬೇಕು. ನಮ್ಮ ಈ ನೆಲದ ಪರಂಪರೆಯನ್ನು ತಿಳಿದುಕೊಳ್ಳದೆ ಇರೋನು ಅವನೊಬ್ಬ ಅಜ್ಞಾನಿಯೇ ಸರಿ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಎಲ್ಲರೂ ಈ ಒಂದು ಸಂಸ್ಕೃತಿಯನ್ನ ಸ್ಟಡಿ ಮಾಡೋಣ, ತಿಳಿದುಕೊಳ್ಳೋಣ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾನು ಛತ್ರಪತಿ ಶಿವಾಜಿ ಮಹಾರಾಜರ ಮಗನಾದಂತಹ chatrapati sambhaji maharaj ಅವರ ಬಲಿದಾನ ಹಾಗೂ ಅವರ ವ್ಯಕ್ತಿತ್ವ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ಚರ್ಚೆ ಮಾಡೋಣ. ಈ ಛತ್ರಪತಿ ಸಂಭಾಜಿ ಮಹಾರಾಜರು 1689 ಸಂಗಮೇಶ್ವರದಲ್ಲಿ ಇವ್ರನ್ನ ಮೊಘಲರ ದೊರೆ ಆದಂತಹ ಔರಂಗಜೇಬ್ ಏನಿದ್ನಲ್ಲ, ಅವನು ತುಂಬಾ ಕ್ರೂರಿ. ಅದು ಎಷ್ಟರ ಮಟ್ಟಿಗೆ ಅಂತಂದ್ರೆ ನಿಮ್ಗೆ ಸಂಭಾಜಿ ಮಹಾರಾಜರ ಈಗಿನ ಸಾವು ಏನ್ ಹೇಳ್ತೀನಲ್ಲ, ಅವಾಗ್ಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅವನು ಎಷ್ಟೊಂದು ಕ್ರೂರಿಯಾಗಿದ್ದ ಅಂತ. ಛತ್ರಪತಿ ಸಂಭಾಜಿ ಮಹಾರಾಜರನ್ನ ಹಿಡಿಲೇಬೇಕಂತ ನಿಂತವನು. ಈ ಛತ್ರಪತಿ ಸಂಭಾಜಿ ಮಹಾರಾಜರೇನಿದಾರಲ್ಲ, ಛತ್ರಪತಿ ಶಿವಾಜಿ ಮಹಾರಾಜರ ಕನಸಾದಂತಹ hunduvi swaraj. hunduvi swaraj ಅಂತಂದ್ರೆ ಎಲ್ಲರೂ ಅನ್ಕೊಂಡ್ಬಿಡ್ತಾರೆ ಇದು marata empire ಅಥವಾ ಮರಾಠ ಸಾಮ್ರಾಜ್ಯ. ಹಾಗಲ್ಲ ಸ್ನೇಹಿತರೆ, ಛತ್ರಪತಿ ಶಿವಾಜಿ ಮಹಾರಾಜರು ಕಟ್ಟಿದಂತಹ ಹಿಂದೂ ಸ್ವರಾಜ್ಯ ಏನಿದೆಯಲ್ಲ, ಅದು ಒಂದು ಸ್ವತಂತ್ರದ ಒಂದು ಅಭಿಯಾನ ಅಂತಾನೆ ನಾವು ಹೇಳ್ಬೋದು. ನಮ್ಮೆಲ್ಲರ ಸ್ವತಂತ್ರಕ್ಕೋಸ್ಕರನೇ ಅವ್ರು ದುಡಿದು ಹೋಗಿರೋದು. ಅದನ್ನ ನಾವು ಮರಮಾಚಿ ಬದುಕೋದ್ ಬೇಡ. ಯಾಕೆ ಅಂತಂದ್ರೆ ಆ ಮಹಾಪುರುಷರನ್ನ ನಾವು ಅವಮಾನ ಮಾಡಿದ್ರೆ ಅದು ನಮಗ್ ನಾವೇ ಮಾಡ್ಕೊಳ್ಳುವಂತ ಅವಮಾನ. ಈಗ ಟಾಪಿಕ್ ಛತ್ರಪತಿ ಸಂಭಾಜಿ ಮಹಾರಾಜರ ಬಗ್ಗೆ ಹೇಳೋದಾದ್ರೆ, ಛತ್ರಪತಿ ಸಂಭಾಜಿ ಮಹಾರಾಜರನ್ನ ಬಹದ್ದೂರ್ ಕೋಟೆಗೆ ತಗೊಂಡ್ ಬರ್ತಾರಲ್ಲ, ಮೊಘಲರ ದೊರೆಯಾದಂತಹ ಔರಂಗಜೇಬ್ ಏನ್ ಮಾಡ್ತಾನೆ, ಛತ್ರಪತಿ ಸಂಭಾಜಿ ಮಹಾರಾಜರಿಗೆ ಹೇಳ್ತಾನೆ, ನೀನು ನಮ್ ಧರ್ಮಕ್ಕೆ ಕನ್ವರ್ಟ್ ಆಗೋದಾದ್ರ ನಾನ್ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ, ಇಲ್ಲ ನೀನ್ ಇದನ್ನ ಒಪ್ಕೊಳ್ದೇ ಇದ್ರೆ ಅಥವಾ ನಮ್ಮ ಧರ್ಮಕ್ಕೆ ಮತಾಂತರ ಆಗದೆ ಹೋದ್ರೆ ನಿನ್ನ ಸಾವು ಎಷ್ಟು ಭಯಾನಕವಾಗಿರುತ್ತೆ ಅಂತ ನನ್ನಿಂದ ಕೂಡ ಹೇಳಕ್ಕಾಗಲ್ಲ ಅಂತ ಹೇಳ್ತಾನ ಅವನು. ಅಕಸ್ಮಾತ್ ಅವ್ರ ಜಾಗದಲ್ಲಿ ಯಾರಾದ್ರೂ ಬೇರೆಯವ್ರು ಇದ್ದಿದ್ರೆ ಪ್ರಾಣ ಉಳಿಸ್ಕೊಂಡ್ಬಿಡೋಣಪ್ಪ ಯಾಕೆ ಬೇಕು ಅನ್ನೋ ಒಂದು ನಿಲುವಿಗೆ ಬಂದ್ಬಿಡ್ತಿದ್ರೇನೋ. ಆದ್ರೆ ಅಲ್ಲಿದ್ದಿದ್ದು ಛತ್ರಪತಿ ಶಿವಾಜಿಯವರ ಮಗ. ಆ ಸಿಂಹದ ಮರಿ ಗರ್ಜನೆ ಮಾಡುತ್ತೆ, ಏನಂತ, 1000 ಸಲ ನನ್ನನ್ನ ಕೊಂದ್ರು ನಾನು ಸನಾತನ ಧರ್ಮನ ಬಿಟ್ಟು ಅಲ್ಲಿಗೆ ಬರಲ್ಲ ಅಂತ ಹೇಳ್ಬಿಡ್ತಾರೆ. ಒಂದೇ ಮಾತು. ಈ ಸನಾತನ ಅಂತಂದ್ರೆ ಏನು ಮೊದಲು ನಾವೆಲ್ಲರೂ ತಿಳ್ಕೊಬೇಕಾಗಿದ್ದು ಸ್ನೇಹಿತರೆ, ಸನಾತನ ಧರ್ಮ ಅಂತಂದ್ರೆ ಅದೊಂದು ಧರ್ಮ ಅಂತಲ್ಲ, ಅದು ಒಂದು ಸಂಸ್ಕೃತಿ, ಅದು ಒಂದು ಬದುಕುವಂತ ಶೈಲಿ, ಬದುಕಿನ ಒಂದು ಅತ್ಯದ್ಭುತವಾದ ಶೈಲಿ ಸನಾತನ. ಸನಾತನ ಅಂತಂದ್ರೆ ಮಾನವೀಯ ಮೌಲ್ಯಗಳನ್ನ ಉಳ್ಳಂತಹ ಒಂದು ಗ್ರಂಥ, ಒಂದು ಸಂಸ್ಕೃತಿ. ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಮೊದಲು. ಆ ಒಂದು ಮಾನವೀಯ ಮೌಲ್ಯಗಳನ್ನ ಉಳ್ಸೋಕ್ಕೋಸ್ಕರ ಸಂಭಾಜಿ ಮಹಾರಾಜರು ಇಲ್ಲ ಅಂತ ಹೇಳ್ಬಿಟ್ರು ಅವ್ರಿಗೆ. ಅಕಸ್ಮಾತ್ ನಾವು ನೀವು ಅಲ್ಲಿ ಇದ್ದಿದ್ರೆ ಏನ್ ಹೇಳ್ಬೋದಾಗಿತ್ತು ಸ್ವಲ್ಪ ಯೋಚನೆ ಮಾಡಿ, ಊಹೆ ಮಾಡಿ, ಒಂದ್ ಚೂರು ಒಂದ್ ಸ್ವಲ್ಪ ಊಹೆ ಮಾಡಿ ಅದನ್ನ. ಯಾಕೆ ಅಂತಂದ್ರೆ ಅವ್ನು ಏನ್ ಹೇಳಿದಾನೆ ಔರಂಗಜೇಬ್, ನಿನ್ನ ಸಾವು ಅದೆಷ್ಟು ಭಯಾನಕವಾಗಿರುತ್ತೆ ಅಂತ ನನ್ನಿಂದ ಕೂಡ ಹೇಳಕ್ ಸಾಧ್ಯವಿಲ್ಲ ಅಂತ ಹೇಳಿದಾನು. ಅಬ್ಬಾ, ಅದ್ ಯಾವ ರೀತಿ ನನ್ನನ್ನ ಕೊಲ್ಬೋದಪ್ಪ ಅಂತ ಹೇಳಿ ನಮ್ಮ ಮನ್ಸಲ್ಲ ಆ ಭಾವನೆ ಒಂದು ಹುಟ್ಟೋದು ಸಹಜನೇ. ಅವಾಗ ಭಯ ಬಿದ್ಬಿಟ್ಟು ನಾವು ಇಲ್ಲಪ್ಪ ಕನ್ವರ್ಟ್ ಆಗ್ಬಿಡೋಣ, ಯಾಕೆ ಬೇಕು ನಮ್ಗೆ ಅನ್ನೋ ಒಂದು ಇಂಟೆನ್ಷನ್ ನಾವು ಬಂದ್ಬಿಡ್ತಿದ್ವೇನೋ, ಆ ಒಂದು ವಿಚಾರಕ್ಕೆ ನಾವು ಬಂದ್ಬಿಡ್ತಿದ್ವೇನೋ. ಆದ್ರೆ ಸಂಭಾಜಿ ಮಹಾರಾಜರು ಅದನ್ನ ಒಪ್ಕೊಳ್ಳೇ ಇಲ್ಲ. ಯಾವುದೇ ಮುಲಾಜಿಲ್ದೆ ನಾನು ಆಗಲ್ಲ, ಏನ್ ಮಾಡ್ಕೋತೀಯೋ ಮಾಡ್ಕೋ ಅಂತ ಹೇಳ್ಬಿಟ್ಟು ಅವ್ನ್ ಏನ್ ಹೇಳ್ತಾನೆ ಔರಂಗಜೇಬ್, ನಿನ್ನ ಸಾವಿನ ಜೊತೆಗೆ ಈ ಸ್ವರಾಜ್ಯ ಅಂತ ಕಟ್ಟಿದಿರಲ್ಲ, ಸ್ವರಾಜ್ಯ ಅನ್ನೋ ಸಾಮ್ರಾಜ್ಯನ ಕಟ್ಟಿದಿರಲ್ಲ, ಅದನ್ನ ನಾಶ ಮಾಡ್ಬಿಡ್ತೀನಿ ನಾನು ಅಂತ ಹೇಳ್ತಾನೆ. ಯಾರೋ ಔರಂಗಜೇಬ್. ಅದಕ್ಕೆ ಛತ್ರಪತಿ ಸಂಭಾಜಿ ಮಹಾರಾಜರು ಏನ್ ಹೇಳಿರ್ಬೋದು ಹೇಳಿ? ಛತ್ರಪತಿ ಸಂಭಾಜಿ ಮಹಾರಾಜರು ಸ್ವರಾಜ್ಯ ಅನ್ನೋದು ಅದೊಂದು ಸಾಮ್ರಾಜ್ಯ ಅಲ್ಲ, ಅದು ಒಂದು ವಿಚಾರ, ಅದು ಒಂದು ಅತ್ಯದ್ಭುತವಾದ ವಿಚಾರ ಅಲ್ಲ ಅಂತ ಹೇಳ್ಬಿಡ್ತಾರೆ ಅಷ್ಟೇ. ಔರಂಗಜೇಬ್ ಏನ್ ಮಾಡ್ಬಿಡ್ತಾನೆ, ಅವರ ಸೇನಾಧಿಕಾರಿಗಳೇನಿದ್ರಲ್ಲ ಅವ್ರಿಗೆ ಆರ್ಡರ್ ಮಾಡ್ಬಿಡ್ತಾನೆ ಅವ್ನು. ಇವನ ಸಾವು ಎಷ್ಟು ಭಯಾನಕವಾಗಿರ್ಬೇಕಂತಂದ್ರೆ ಇನ್ ಮುಂದೆ ಯಾರಾದ್ರೂ ಇಂಥ ಕೆಲಸ ಮಾಡೋದಕ್ಕೂ ಹೆದರ್ಬೇಕು, ಸ್ವರಾಜ್ಯ ಕಟ್ಟೋರು ಹೆದರ್ಬೇಕು ಅದಕ್ಕೆ, ಆ ರೀತಿ ಇವನ್ನ ಕೊಲ್ರಿ ಅಂತ ಔರಂಗಜೇಬ್ ಹೇಳ್ಬಿಡ್ತಾನೆ. ನಮ್ಮ ಛತ್ರಪತಿ ಸಂಭಾಜಿ ಮಹಾರಾಜರ ಆಗಿನ ಟೈಮ್ದಲ್ಲಿ ಯಾವ ರೀತಿ ಕಷ್ಟ ಅನುಭವಿಸಿದ್ರು ಅಂತಂದ್ರ, ಅವ್ರನ್ನ ಚೂರಿಯಿಂದ, ಅಂದ್ರೆ ನಾವೇನಿವಾಗ ಚಾಕು ಈ ತರ ಎಲ್ಲ ಬಳಸ್ತೀವಲ್ಲ ಪದಗಳನ್ನ, ಅದರಿಂದ ಅವ್ರ ಚರ್ಮನೆಲ್ಲ ಸುಲಿಯೋಕೆ ಸ್ಟಾರ್ಟ್ ಮಾಡ್ಬಿಟ್ರು. ಅಂದ್ರೆ ಕೈಯಿಂದೆಲ್ಲ ಚರ್ಮಗಳನ್ನೆಲ್ಲ ಸುಲಿತಾ ಆ ಚರ್ಮನ ಸುಲಿದ್ಬಿಟ್ಟು ಅದರಲ್ಲಿ ಉಪ್ಪನ್ನು ತುಂಬ್ತಾರೆ ಅವ್ರು. ಯಾಕೆ ಅಂತಂದ್ರೆ ಅದು ಉರಿಬೇಕದು. ಈ ತರ ಮಾಡಿದ್ರೆ ಅಟ್ಲೀಸ್ಟ್ ಹೀಗಾದ್ರೂ ಮಾಡಿದ್ರೆ ಕನ್ವರ್ಟ್ ಆದಾನಲ್ಲ ಅನ್ನೋ ಒಂದು ವಿಚಾರ ಅದು ಔರಂಗಜೇಬ್. ಆದ್ರೂ ಸಂಭಾಜಿ ಮಹಾರಾಜರ ತಲೆ ಕೆಳಗ್ ಮಾಡ್ಲೇ ಇಲ್ಲ, ಗಟ್ಟಿಯಾಗಿ ನಿಂತ್ಕೊಂಡಿದ್ರು ಅವರು. ಎಷ್ಟೊಂದು ಸದೃಢವಾಗಿ ನಿಂತ್ಕೊಂಡಿದ್ರು ಅಂತಂದ್ರೆ ಅವ್ರ ಶೌರ್ಯನ ನೀವು ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಅಷ್ಟೊಂದು ಅವರು ನೋವು ಆಗ್ತಾ ಇದ್ರು. ದೇಹದ ಒಂದೊಂದು ಭಾಗದಲ್ಲೂ ಕೂಡ ಚರ್ಮನ ಸುಲಿಯೋದಂತಂದ್ರೆ ಸಾಮಾನ್ಯವಾದ ಮಾತಲ್ಲ ಸ್ನೇಹಿತರೆ. ಅಂತ ಒಂದು ಕ್ರೌರ್ಯ ನಮ್ಮ ಶತ್ರುವಿಗೂ ಬೇಡ ಅಂತ ಅನ್ಸ್ಬಿಡುತ್ತೆ. ಅಂತ ಒಂದು ನೋವನ್ನ ಅವ್ರು ತಡ್ಕೊಂಡಿದ್ರಲ್ಲ ಛತ್ರಪತಿ ಸಂಭಾಜಿ ಮಹಾರಾಜರು, ಅದು ಅಸಾಮಾನ್ಯವಾದದ್ದು. ಅವರು ಸಾಮಾನ್ಯ ಪುರುಷರು ಅಂತ ನನಗೆ ಅನ್ಸೋದೇ ಇಲ್ಲ. ಶ್ರೀ ಕೃಷ್ಣ ಪರಮಾತ್ಮನೇ ಇಲ್ಲಿ ಭೂಮಿಗೆ ಬಂದಿದ್ದ, ಮಾನವೀಯ ಮೌಲ್ಯಗಳನ್ನು ಉಳಿಸೋಕ್ಕೋಸ್ಕರ ಶ್ರೀ ಕೃಷ್ಣ ಪರಮಾತ್ಮನೇ ಮತ್ತೆ ಒಂದು ಅವತಾರ ಎತ್ಬಿಟ್ಟು ಬಂದಿದ್ದ ಅಂತ ಹೇಳಿ ನನ್ನ ಒಂದು ಅಭಿಪ್ರಾಯ, ಅಥವಾ ನನ್ನ ಒಂದು ನಂಬಿಕೆ, ಅಭಿಪ್ರಾಯ ಅಲ್ಲ, ನನ್ನ ಒಂದು ನಂಬಿಕೆ ಸ್ನೇಹಿತರೆ. ಈ ಛತ್ರಪತಿ ಸಂಭಾಜಿ ಮಹಾರಾಜರನ್ನ ಚರ್ಮ ಸುಲಿದು ಅವರು ಒಂದು ಆ ಚರ್ಮ ಸುಲಿದಿರುವಂತ ಭಾಗಕ್ಕೆಲ್ಲ ಉಪ್ಪನ್ನ ಸವರ್ತಾರೆ. ಅಷ್ಟಾದ್ರೂ ಅವ್ರ ತಲೆ ಕೆಳಗ್ ಮಾಡಲ್ಲ. ನಂತರ ಅವ್ರ ಉಗುರುಗಳನ್ನ ಕೀಳ್ತಾರೆ, ಬೆರಳುಗಳನ್ನ, ಕೈ ಕಾಲುಗಳನ್ನ ಬೆರಳುಗಳನ್ನ ಕತ್ತರಿಸ್ತಾರೆ. ಅದಷ್ಟೇ ಅಲ್ಲ ಸ್ನೇಹಿತರೆ, ಕಾದ ಕಬ್ಬಿಣದಿಂದ ಅವರು ಕಣ್ಣುಗಳನ್ನ ಕೀಳ್ತಾರೆ, ನಾಲಿಗೆಯನ್ನ ಚೂರ್ ಚೂರ್ ಮಾಡಾಕ್ತಾರೆ. ಅಷ್ಟಾದ್ರೂ ಸಂಭಾಜಿ ಮಹಾರಾಜರು ಅವ್ರು ಎದೆಗುಂದ್ಲಿಲ್ಲ. ಅವ್ರು ಏನ್ ಅನ್ಕೊಂಡಿದ್ರು ಗೊತ್ತಾ? ಈ ಮಾನವೀಯ ಮೌಲ್ಯಗಳನ್ನ ಉಳ್ಸಕ್ಕೋಸ್ಕರ ನಾನು ಎಷ್ಟೊಂದು ತೊಂದರೆ ತಗೊಳ್ತಾ ಇದ್ದೀನಲ್ಲ, ನನ್ನ ನೆತ್ತರಿನ ಪ್ರತಿ ಹನಿಯು ಈ ಸನಾತನ ಧರ್ಮದ ಏನ್ ನಾವೆಲ್ಲ ಇದೀವಲ್ಲ, ಈ ಜನರ ಒಂದು, ನಮ್ಮ ಜನರ ಒಂದು ಸ್ವಾಭಿಮಾನವನ್ನ ಗಟ್ಟಿಗೊಳಿಸುತ್ತೆ ಅಂತ ಸಂಭಾಜಿ ಮಹಾರಾಜರು ಅನ್ಕೊಂಡಿದ್ರು ಸ್ನೇಹಿತರೆ. ಸಾಮಾನ್ಯ ಪುರುಷರಂತೂ ಸಂಭಾಜಿ ಮಹಾರಾಜರು ಅಲ್ವೇ ಅಲ್ಲ, ಅವರು ಅಸಾಮಾನ್ಯ ಧೀರ, ಅವರು ವಿಶ್ವ ಮಾನವತಾವಾದಿಗಳವರೆಲ್ಲ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಅಷ್ಟೆಲ್ಲ ಅವ್ರನ್ನ ಘೋರವಾಗಿ ಕೊಂದ್ರಲ್ಲ, ಅಂತ ಒಂದು ಕ್ರೌರ್ಯ ಇತಿಹಾಸದಲ್ಲಿ ರಾಜನ ಮಗನಾದಂತಹ ಸಂಭಾಜಿ ಮಹಾರಾಜರಿಗೆ ಆಗಿದ್ದೇ ಹೊರತು ಬೇರೆ ಯಾರಿಗೂ ಆಗಿಲ್ಲ ಅನ್ನೋದೇ ನನ್ನ ಒಂದು ಊಹೆ. ಆಗಿರ್ಬೋದೇನೋ, ಆದ್ರೆ ಕಣ್ಣಿಗೆ ಕಂಡಿದ್ದು ಇತಿಹಾಸದಲ್ಲಿ ಇದನ್ನ ಬರೆದಿಟ್ಟಿದ್ದಾರೆ ಸ್ನೇಹಿತರೆ. ಈ ರೀತಿ ಕಷ್ಟ ಅನುಭವಿಸಿ ಸಾಯೋದಿದೆಯಲ್ಲ, ಇದು ಸಾಮಾನ್ಯವಾದ ಸಾವಲ್ಲ. ಅದಕ್ಕೋಸ್ಕರನೇ ಸ್ನೇಹಿತರೆ, ಸಂಭಾಜಿ ಮಹಾರಾಜರು ನಮಗೋಸ್ಕರ ಏನೆಲ್ಲ ಮಾಡಿ ಹೋಗಿದ್ದಾರೆ, ಅಂತ ಒಂದು ಮಹಾಪುರುಷರಿಗೆ ಅವಮಾನ ಆಗೋ ರೀತಿ ನಡೆದುಕೊಳ್ಳೋದು ಬೇಡ. ಅವರು ಬರೀ ಭಾಷೆ ಗಡಿ ಇದಕ್ಕಷ್ಟೇ ಸೀಮಿತ ಪಟ್ಟವರಲ್ಲ, ಅವರು ಈ ದೇಶಕ್ಕೆ ಸಂಬಂಧಪಟ್ಟವರು, ಅವರು ಈ ಮಾನವೀಯ ಮೌಲ್ಯಗಳನ್ನ ಬೆಳೆಸೋದವರು. ಅಂತವ್ರನ್ನ ಅವಮಾನ ಮಾಡಿದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆ ದೇವರು ನಮ್ಮನ್ನ ಕ್ಷಮಿಸಲ್ಲ. ಹೀಗಾಗಿ ಸ್ನೇಹಿತರೆ, ನಾವು ನಮ್ಮ ಸಂಸ್ಕೃತಿ ಹಾಗೂ ನಮ್ಮ ಪರಂಪರೆ ಮತ್ತೆ ಮಾನವೀಯ ಮೌಲ್ಯಗಳನ್ನ ಬೆಳೆಸ್ಕೊಳ್ತಾ ಹೀಗೆ ಸಂಭಾಜಿ ಮಹಾರಾಜರಂತ ವೀರ ಪುರುಷರೇನಿದಾರಲ್ಲ, ಮಹಾತ್ಮರು, ಅಂತವರ ದಾರಿಯಲ್ಲಿ ನಡೀತಾ ವಿಶ್ವ ಮಾನವತಾವಾದವನ್ನು ಎಲ್ಲರಲ್ಲೂ ನಾವು ಬಿತ್ತೋಣ. ಈ ಒಂದು ಮಾತನ್ನ ಹೇಳಿ ಈ ಒಂದು ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.